ಒಂದು ಎರಡು ಪದಗಳು ನಂಗೆ ಭಾರಿ ಅಂದ್ರೆ ಭಾರಿ ಇಷ್ಟ ಆಯ್ತು. ಬೇರೆವೆಲ್ಲ ಇದೆ, ಕಾಲೆ ಕಂಬ ಇನ್ನೊಂದು ಎಲ್ಲ ಇದೆ, ಆದ್ರೆ ನನಗೆ ಇಷ್ಟ ಆಗಿದ್ದು ಯಾವ್ದಂತಂದ್ರೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಸ್ಥಾವರ ಕ- ಬಸವಣ್ಣನವರು ಐನೂರು ಆರ್ನೂರು ವರ್ಷಗಳಿಂದ ಹೇಳ್ತಾರೆ, ಸಾಹುಕಾರರು ಹಣ ಇದ್ದವರು ದೇವಸ್ಥಾನ ಮಾಡ್ತಾರೆ, ನನ್ನ ಹತ್ರ ಏನಿದೆ ಬರೀ ಭಕ್ತಿ. ಸ್ಥಾವರ ಅಂದ್ರೆ ದೇವಸ್ಥಾನ ಮಾಡ್ತಾರೆ, ಜಂಗಮ ಕಳಿವಿಲ್ಲ ಅಂತಂದ್ರೆ ಭಕ್ತಿಗಳಿವಿಲ್ಲ ಅಂತ. ಅದೇ ರೀತಿ ನಾನು ಕೊಡ್ತಾ ಇರುವಂತಹ ಕಂಬಳಿ ಸ್ಥಾವರ, ಆ ವಸ್ತುಗಳು ಅಳಿದು ಹೋಗುತ್ತೆ, ಆದ್ರೆ ನಾನ್ ನಿಮಗ್ ಕೊಡ್ತಾ ಇದ್ದೀನಲ್ಲ ಪ್ರೀತಿ, ಅದು ಜಂಗಮ. ಆ ಜಂಗಮ ಕಳಿವಿಲ್ಲ. ನಿಮ್ಮ ಜೊತೆ ನನ್ನ ಕೊನೆ ಉಸಿರಿರೋವರೆಗೂ ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಳ್ಳದಿರ ಮುಂದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ಅಂತಿರೋದು ನಿಜಾನೇ, ಆದ್ರೆ ಅದೊಂದೇ ನನ್ನ ಉದ್ದೇಶ ಅಲ್ಲ, ಅದೊಂದೇ ನನ್ನ ಉದ್ದೇಶ ಅಲ್ಲ. ನನ್ನ ಉದ್ದೇಶ ನನ್ನ ಕೊನೆ ಉಸಿರಿರೋವರೆಗೂ ಸರಿಯಾದ ದಾರಿಯಲ್ಲಿ ಹಣ ಸಂಪಾದನೆ ಮಾಡಬೇಕು, ಸಾವಿರಾರು ಕೋಟಿ ಹಣ ಸಂಪಾದನೆ ಮಾಡಬೇಕು. ನನ್ನ ಚಿಕ್ಕಬಳ್ಳಾಪುರದ ಜೊತೆಗೆ ಇನ್ನಷ್ಟು ವಿಸ್ತಾರ ಮಾಡಿ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅಲ್ಲೆಲ್ಲ ಹಣವನ್ನ ಹಂಚಬೇಕು, ಒಳ್ಳೆ ರೀತಿಯಲ್ಲಿ ಹಂಚಬೇಕು. ಮಂಚೇನಹಳ್ಳಿಯ ಈ ಒಂದು ವೇದಿಕೆಯಲ್ಲಿ ಹೇಳಕ್ ಇಷ್ಟಪಡ್ತೀನಿ, ಮಂಚೇನಹಳ್ಳಿಯ ಏನು ತಾಲೂಕೇನಿದೆ, ಅಲ್ಲಿನ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ಮಹಿಳಾ ವೈದ್ಯಾಧಿಕಾರಿ ಇಲ್ಲ. ಇವತ್ತು ಎಷ್ಟೋ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ, ಎಷ್ಟೋ ಶಾಲೆಗಳು ಸುರಿತಾ ಇವೆ, ಎಷ್ಟೋ ಶಾಲೆಗಳು ಬಿದ್ದೋಗೋ ರೀತಿ ಇದೆ, ಎಷ್ಟೋ ಶಾಲೆಗಳಿಗೆ ಕಟ್ಟಡಗಳಿಲ್ದಿರ ಮರಗಳ ಕೆಳಗಡೆ ಇನ್ನೆಲ್ಲೋ ಮಾಡುವಂತಹ ಪಾಠ ಮಾಡುವಂತಹ ಪರಿಸ್ಥಿತಿ ಇದೆ. ಅಂತ ಕಡೆ ನಾನು ದುಡಿದಂತ ದುಡ್ಡನ್ನ ಹಾಕ್ಬೇಕು ಅನ್ನೋದು ನನ್ನ ಆಸೆ.